ಸೊಟ್ನಲ್ಲಿ ಇವತ್ತು ಮಾಸ್ಕ್ ಮ್ಯಾನ್ನ ಬಂಧನ ಆಗಿದೆ. ಸೊ ಈ ಮೂಲಕ ರಾಜ್ಯದಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೀತು ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಮಾತುಗಳು, ಆರೋಪಗಳು ಕೇಳಿ ಬರ್ತಾ ಇವೆ. ಈಗ ಅಷ್ಟಕ್ಕೂ ಈ ಮಾಸ್ಕ್ ಮ್ಯಾನ್ ಹಿನ್ನೆಲೆ ಏನು, ಎಲ್ಲಿಂದ ಬಂದಾಯ್ತಾ, ಧರ್ಮಸ್ಥಳದ ಸುತ್ತ ಈ ಷಡ್ಯಂತ್ರ ಹೇಗೆ ರಚನೆ ಆಯಿತು, ಯಾಕೆ ರಚನೆ ಆಯಿತು, ಇದ್ರ ಹಿಂದಿರುವಂತಹ ಸೂತ್ರಧಾರರು ಯಾರು, ಈತ ನಾನ್ ಬರೀ ಪಾತ್ರಧಾರಿ ಅಂತ ಹೇಳ್ತಾನೆ. ಈ ಭಾರೀ ಸಂಚಿನ ಎಕ್ಸ್ಕ್ಲೂಸಿವ್ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ಅನ್ನ ಟಿವಿ ನೈನ್ ನಿಮ್ಮ ಮುಂದೆ ಇಡ್ತಾ ಇದೆ, ಬನ್ನಿ ನೋಡೋಣ.
ಕಳಚಿ ಬಿತ್ತು ಬುರುಡೆ ತಂದ ಮಾಸ್ಕ್ ಮ್ಯಾನ್ ಮುಖವಾಡ. ಧರ್ಮಸ್ಥಳದ ವಿರುದ್ಧ ಬಟಾ ಬಯಲಾಯಿತು ಭಾರೀ ಷಡ್ಯಂತ್ರ. ಅದು ಜುಲೈ ತಿಂಗಳ ಮೂರನೇ ತಾರೀಖು. ವಕೀಲರ ಜೊತೆಗೆ ಮಂಗಳೂರಿನ ಎಸ್ಪಿ ಕಚೇರಿಗೆ ಮುಸುಕು ಹಾಕೊಂಡು ವ್ಯಕ್ತಿಯೊಬ್ಬ ಬಂದಿದ್ದ. ಜುಲೈ ಹನ್ನೊಂದನೇ ತಾರೀಕು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬುರುಡೆ ಸಹಿತ ಬಂದಿದ್ದ. ನೂರಾರು ಹೆಣಗಳನ್ನ ಹೂತಿದ್ದೀನಿ ಅಂತ ಮಾಸ್ಕ್ ಮ್ಯಾನ್ ಒಬ್ಬ ತಂದಿದ್ದ ಬುರುಡೆ ಭಾರೀ ಸಂಚಲನ ಎಬ್ಬಿಸಿತ್ತು. ಕಾಡ್ಗಿಚ್ಚಿನಂತೆ ಹಬ್ಬಿದ ಈ ಸುದ್ದಿ ದೇಶಾದ್ಯಂತ ಭಾರೀ ಚರ್ಚೆಗೆ ಗ್ರಾಸವಾಗಿತ್ತು. ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲಿ ನೋಡಿದ್ರೂ ಧರ್ಮಸ್ಥಳದ್ದೇ ಚರ್ಚೆ. ಇಂಥದ್ದೊಂದು ರಹಸ್ಯ ಧರ್ಮಸ್ಥಳದಲ್ಲಿ ಹುದುಗಿ ಹೋಗಿದೆಯಾ ಅನ್ನೋ ಪ್ರಶ್ನೆ ಎಬ್ಬಿಸಿತ್ತು. ಆದ್ರೀಗ ಈ ಎಲ್ಲಾ ಪ್ರಶ್ನೆಗಳಿಗೂ ಎಂಡ್ ಕಾರ್ಡ್ ಬಿದ್ದಿದೆ. ಇಡೀ ಧರ್ಮಸ್ಥಳದ ವಿರುದ್ಧ ಸದ್ದಿಲ್ಲದೆ ನಡೆದ ದೊಡ್ಡ ಷಡ್ಯಂತ್ರವೊಂದು ಬಯಲಾಗಿದೆ. ಎರಡು ಲಕ್ಷ ಸುಪಾರಿ, ಒಂದು ಬುರುಡೆ, ಒಂದು ಗುಂಪು. ಎಸ್, ಈ ಮುಸುಕುದಾರಿಯ ಹಿಂದೆ ಒಂದು ಗುಂಪು ವ್ಯವಸ್ಥಿತವಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರದಲ್ಲಿ ಕೆಲಸ ಮಾಡಿದೆ. ಅದರ ವಿವರವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ಈ ಮುಸುಕುದಾರಿಯ ಇತಿಹಾಸವನ್ನೊಮ್ಮೆ ನೋಡಿಬಿಡಿ. ಈ ಮುಸುಕುದಾರಿ ಹೆಸರು ಚಿನ್ನಯ್ಯ. ಹುಟ್ಟೂರು ಮಂಡ್ಯ ಜಿಲ್ಲೆಯ ಚಿಕ್ಕಬಳ್ಳಿ ಗ್ರಾಮ. ಊರಿನಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡಿದ್ದ ಈತ ಊರಲ್ಲೇ ವಿವಾದಿತ ವ್ಯಕ್ತಿ. ಹಣದಾಸೆಗೆ ಏನು ಬೇಕಾದ್ರೂ ಮಾಡ್ತಾನೆ ಅನ್ನೋ ಮಾತುಗಳನ್ನ ಅವರ ಊರಿನವರೇ ಹೇಳ್ತಾರೆ. ಕಳ್ಳತನದ ಆರೋಪಗಳು, ಎರಡೆರಡು ಮದುವೆ ಅಂತೆಲ್ಲ ಸದಾ ಕಿರಿಕ್ ಮಾಡ್ಕೊಂಡಿದ್ದವನು ಈ ಚಿನ್ನಯ್ಯನ ಬಗ್ಗೆ ಆ ಊರಿನವರೇ ಗುಣಗಾನ ಮಾಡಿದ್ದಾರೆ ನೋಡಿ.
ನಮ್ಮ ಮನೆಯಲ್ಲೇ ಕೆಲಸ ಮಾಡ್ಕೊಂಡಿದ್ದ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಸೋಮಾರಿ, ಹುಟ್ಟು ಸೋಮಾರಿ ಅವನು. ಬರೋಂಥ ಭಕ್ತಾದಿಗಳದ್ದು ಒಡವೆ ಕದಿಯೋದು, ದುಡ್ಡು ಕದಿಯೋದು ಎಲ್ಲ ಮಾಡಿ ಗೊತ್ತಾಗಿ ಹೆಗ್ಡೆಯವ್ರಿಗೆ ಇವ್ರನ್ನ ಅಲ್ಲಿಂದ ಓಡಿಸಿರೋದು. ಆಮೇಲೆ ಅಲ್ಲಿ ನಾನ್ ವೆಜ್ಗಳೆಲ್ಲ ಅಡುಗೆ ಮಾಡ್ಕೊಂಡು ತಿನ್ನೋದು ಎಲ್ಲ ಮಾಡ್ತಿರೋದು. ಅಲ್ಲಿ ನಡೆಯಂಗಿಲ್ವಲ್ಲ ಧರ್ಮಸ್ಥಳದಲ್ಲಿ.
ಅವ್ರ ತಂದೆ ತಾಯಿ ಒಳ್ಳೆಯವರು ಪಾಪ. ಇವನಂತೂ ತುಂಬ ಕೆಟ್ಟವನು ಇವನು. ಇವನು ಇಲ್ಲೇ ಅವನ ನಡವಳಿಕೆ ಸರಿ ಇರಲಿಲ್ಲ. ಬಟ್ ಅಲ್ಲಿಗೆ ಹೋದ್ಮೇಲೆ ಇಲ್ಲೇನೋ ಚಿನ್ನ ಕದೀತಾನೆ, ಹಂಗೆ ಮಾಡ್ತಾನೆ ಅಂತ ಏನೋ ಹೇಳ್ತಿದ್ರು.
ಈಗ ನಮ್ಗೆ ಅದನ್ನು ನೋಡಿದಾಗ ಅನ್ನಿಸ್ತಾ, ಧರ್ಮಸ್ಥಳದಲ್ಲಿ ಇವನು ಯಾಕೆ ಇವೆಲ್ಲ ಈ ಕೃತ್ಯವೆಲ್ಲ ಇವನು ಮಾಡ್ತಾ ಇದ್ದಾನೋ, ಯಾರ್ಯಾರ ಜೊತೆ ಸೇರ್ಕೊಂಡು ಪಾಪ ಧರ್ಮಕ್ಷೇತ್ರ ಇದಕ್ಕೆ ಕೆಟ್ಟ ಹೆಸರು ಅಂತ ನಮಗೆ ನೋವಾಗ್ತಾ ಇದೆ.
ಊರ್ನವರು ಮಾತ್ರ ಅಲ್ಲ, ಚಿನ್ನಯ್ಯನ ಮೊದಲ ಪತ್ನಿ ಕೂಡ ಈತ ಕೊಟ್ಟ ಚಿತ್ರಹಿಂಸೆಗಳನ್ನ, ಹಣಕ್ಕಾಗಿ ಏನೆಲ್ಲ ಮಾಡಿದ್ದ ಅನ್ನೋ ದುರ್ಬುದ್ಧಿಯನ್ನ ತೆರೆದಿಟ್ಟಿದ್ದಾರೆ ನೋಡಿ.
ಅಂಥ ಮೋಸಗಾರನ ಜೊತೆ ನಾವು ಬಿಟ್ಟು ಬಂದಿದ್ದೆ ಎಷ್ಟೋ ಒಳ್ಳೆಯದಾಯ್ತು. ಇಲ್ಲೇ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ಅವನು ಅಷ್ಟೊಂದು ಮೋಸಗಾರ, ಅಷ್ಟೊಂದು ಸುಳ್ಳುಗಾರ, ಬರೀ ಅಹಂಕಾರ ಅಂತ ಬರೀ ಸುಳ್ಳು, ಅದೇ ಅವನದು.
ನಿಮ್ಮ ಜೊತೆ ಹೆಂಗೆ ಏನು ಹೊಡಿತಿದ್ರ ಹೆಂಗೆ?
ಹೌದೌದು, ಜಗಳ ರಗಳೆ, ಬರೀ ಬೈಯೋದು. ಅವನು ಯಾವಳೋ ಒಬ್ಳನ್ನ ಇಟ್ಕೊಂಡಿದ್ನಂತೆ. ಅವಳ ಗಂಡ ಅವಳಿಂದಲೇ ನೇಣು ಹಾಕ್ಕೊಂಡು ಸತ್ತೋಗಿದ್ದಾನಂತೆ. ಅವಳನ್ನ ಇವನು ಮದುವೆ ಮಾಡ್ಕೋಬೇಕಂತಲೇ ನನಗೆ ಇಷ್ಟೊಂದು ಹಿಂಸೆ ಕೊಟ್ಟಿರೋದು. ಹ್ಞೂ ಅವಳನ್ನ ಮದುವೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಅವನು ಇಷ್ಟೆಲ್ಲ ನನಗೆ ನರಕ ಹಿಂಸೆ ಕೊಟ್ಟು ನನ್ನ ಓಡಿಸಿರೋದು.
ಕೇಳಿದ್ರಲ್ಲ, ಇದು ಖುದ್ದು ಚಿನ್ನಯ್ಯನ ಪತ್ನಿ ಹೇಳ್ತಿರೋ ಮಾತು. ಮಾಸ್ಕ್ ಮ್ಯಾನ್ ಹೇಳಿದಂತೆ ಒಂದೆಡೆ ಗುಂಡಿಗಳನ್ನ ತೋಡುತ್ತಿದ್ದ ಎಸ್ಐಟಿ ಮತ್ತೊಂದೆಡೆ ಆತನ ಇತಿಹಾಸವನ್ನು ಕೆದಕಲು ಶುರು ಮಾಡಿತ್ತು. ಚಿನ್ನಯ್ಯನ ಆರೋಪಗಳು ಸುಳ್ಳು ಅಂತ ಸಾಬೀತಾಗ್ತಿದ್ದಂತೆ ಆತನ ಮುಖವಾಡ ಕಳಚಲು ಆರಂಭಿಸಿತು. ಧರ್ಮಸ್ಥಳದಲ್ಲಿ ಶೋಧ ಕಾರ್ಯವನ್ನ ನಿಲ್ಲಿಸಿತ್ತು. ಕಳೆದ ಶನಿವಾರವೇ ಆತನನ್ನ ಎಸ್ಐಟಿ ಗ್ರಿಲ್ ಮಾಡಿತ್ತು. ಅಲ್ಲಿಗೆ ಹೊರಬಿದ್ದಿದ್ದೇ ರೋಚಕ ರಹಸ್ಯಗಳು. ಎಸ್ಐಟಿ ಮುಂದೆ ತಾನೇ ಖುದ್ದಾಗಿ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಅಸಲಿ ವಿಷಯವನ್ನ ಕಕ್ಕಿದ್ದ.
ಎರಡು ಸಾವಿರದ ಹದಿನಾಲ್ಕರ ನಂತರ ನಾನು ತಮಿಳುನಾಡಿನಲ್ಲಿ ವಾಸವಿದ್ದೆ. ನನ್ನನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ಒಂದು ಗುಂಪು ಸಂಪರ್ಕಿಸಿತ್ತು. ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿರುವ ಬಗ್ಗೆ ನನ್ನನ್ನ ಕೇಳಿತ್ತು. ನಾನು ಲೀಗಲ್ ಆಗಿ ಶವಗಳನ್ನ ಹೂತಿದ್ದೇನೆಂದು ಅವರಿಗೆ ಹೇಳಿದ್ದೆ. ಆದ್ರೆ ಅಕ್ರಮವಾಗಿ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿದ್ದಾಗಿ ತಪ್ಪೊಪ್ಪಿಗೆ ಹೇಳಿಕೆ ನೀಡುವಂತೆ ಆ ಗುಂಪು ನನಗೆ ಹೇಳಿತ್ತು. ಮಹಿಳೆ ದೂರಿನ ನಂತರ ತಪ್ಪು ಹೇಳಿಕೆ ನೀಡುವಂತೆ ಹೇಳಿದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ನಲ್ಲಿ ನನ್ನನ್ನ ತಮಿಳುನಾಡಿನಿಂದ ಕರೆತಂದ್ರು. ಮೂವರು ಪೊಲೀಸರ ಮುಂದೆ ಏನ್ ಹೇಳ್ಬೇಕೆಂದು ಹೇಳಿಕೊಟ್ರು. ಸುಜಾತಾ ಭಟ್ ದೂರು ನೀಡುವ ತನಕ ಹೇಳಿಕೆ ನೀಡೋದಕ್ಕೆ ಭಯ ಇತ್ತು. ಮೊದಲು ಕೋರ್ಟ್ನಲ್ಲಿ ಹೇಳಿಕೆ ನೀಡೋದಕ್ಕೆ ನನಗೆ ಭಯ ಇತ್ತು. ಸುಜಾತಾ ಭಟ್ ದೂರು ನೀಡಿದ ಬಳಿಕ ನನಗೆ ಧೈರ್ಯ ತುಂಬಿದ್ರು. ಹೀಗಾಗಿ ಪೊಲೀಸರ ಮುಂದೆ ಬಂದು ಒಪ್ಕೊಂಡೆ. ಅದೇ ಗುಂಪು ಬುರುಡೆ ಕೊಟ್ಟು ಪೊಲೀಸರಿಗೆ ಶರಣಾಗುವಂತೆ ಹೇಳಿತ್ತು. ಹಾಗಾಗಿ ಬುರುಡೆ ತಂದು ಆ ಗುಂಪು ಹೇಳಿದ ರೀತಿ ನಡ್ಕೊಂಡೆ.
ಈ ಹೇಳಿಕೆಯನ್ನ ಕಳೆದ ಬುಧವಾರವೇ ಎಸ್ಐಟಿ ಮುಂದೆ ಮಾಸ್ಕ್ ಮ್ಯಾನ್ ಹೇಳಿದ್ದ. ಈ ಸುದ್ದಿಯನ್ನ ಟಿವಿ ನೈನ್ ಕೂಡ ಆವತ್ತೇ ಬ್ರೇಕ್ ಮಾಡಿತ್ತು. ಚಿನ್ನಯ್ಯ ಹೇಳಿದ ಸಂಪೂರ್ಣ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಎಸ್ಐಟಿ ಸಂಪೂರ್ಣವಾಗಿ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದೆ. ಇದೀಗ ಆ ಗುಂಪು ಯಾವುದು ಅನ್ನೋದರ ಜನ್ಮ ಜಾಲಾಡಲು ಶುರು ಮಾಡಿದೆ. ಚಿನ್ನಯ್ಯನಿಗೆ ಎರಡು ಲಕ್ಷ ಹಣ ಕೊಟ್ರ ತಿಮರೋಡಿ ಮಟ್ಟಣ್ಣವರ್. ಇಡೀ ಪ್ರಕರಣದಲ್ಲಿ ಮಾಸ್ಕ್ ಮ್ಯಾನ್ ಹೇಳಿದ್ದು ಒಂದು ಗುಂಪು ನನಗೆ ಈ ರೀತಿ ಮಾಡುವಂತೆ ಹೇಳಿದೆ ಎಂದಿದ್ದಾನೆ. ಆದ್ರೆ ಆ ಗುಂಪು ಯಾವುದು ಅನ್ನೋ ಪ್ರಶ್ನೆ ಮೂಡಿದೆ. ಇದರ ಹಿನ್ನೆಲೆಯನ್ನು ಎಸ್ಐಟಿ ಕೆದಕುತ್ತಿದೆ. ಈಗಾಗಲೇ ಮಾಸ್ಕ್ ಮ್ಯಾನ್ ಚಿನ್ನಯ್ಯನನ್ನ ಬಂಧಿಸಿರುವ ಎಸ್ಐಟಿ ಆತನಿಗೆ ಹತ್ತೊಂಬತ್ತು ಗಂಟೆಗಳ ಕಾಲ ಗ್ರಿಲ್ ಮಾಡಿದೆ. ನಿನ್ನೆ ರಾತ್ರಿಯೇ ಎಸ್ಐಟಿ ಮುಂದೆ ಹೇಳಿಕೆ ಕೊಟ್ಟಿರುವ ಚಿನ್ನಯ್ಯ ತನಗೆ ಎರಡು ಲಕ್ಷ ರೂಪಾಯಿ ಹಣವನ್ನ ತಿಮರೋಡಿ ಮತ್ತು ಮಟ್ಟಣ್ಣವರ್ ನೀಡಿದ್ದಾರೆ ಅಂತ ಹೇಳಿದ್ದಾನೆ. ಹೀಗಾಗಿ ಇವರಿಬ್ಬರಿಗೂ ಸಂಕಷ್ಟ ಶುರುವಾಗಿದೆ.
ಮಾಸ್ಕ್ ಮ್ಯಾನ್ ಹಿಂದಿರುವ ಆ ಷಡ್ಯಂತ್ರದ ಗುಂಪು ಯಾವುದು? ಮಾಸ್ಕ್ ಮ್ಯಾನ್ ಬಂಧನ ಸಾಧ್ಯತೆ ಸುದ್ದಿಯನ್ನ ಟಿವಿ ನೈನ್ ಆಗಸ್ಟ್ ಹದಿನೆಂಟರಂದೇ ಬ್ರೇಕ್ ಮಾಡಿತ್ತು. ಮಾಸ್ಕ್ ಮ್ಯಾನ್ ಆರೋಪಗಳ ಹಿಂದಿನ ಬುರುಡೆ ಪ್ಲಾನ್ ಬಿಚ್ಚಿಟ್ಟಿತ್ತು. ಮಾಸ್ಕ್ ಮ್ಯಾನ್ ಹಿಂದಿರುವ ಗುಂಪಿನ ಬಗ್ಗೆಯೂ ಸುದ್ದಿ ಪ್ರಸಾರ ಮಾಡಿತ್ತು. ನಿನ್ನೆ ರಾತ್ರಿ ವಿಚಾರಣೆ ವೇಳೆಯೂ ಮಾಸ್ಕ್ ಮ್ಯಾನ್ ಇದೇ ಹೇಳಿಕೆಯನ್ನ ಎಸ್ಐಟಿ ಮುಂದೆ ಕೊಟ್ಟಿದ್ದಾನೆ. ಇದೀಗ ಮಾಸ್ಕ್ ಮ್ಯಾನ್ ಹಿಂದಿರುವ ಆ ಗುಂಪಿಗೆ ನಡುಕ ಶುರುವಾಗಿದೆ. ಚಿನ್ನಯ್ಯನ ಜೊತೆ ಪ್ಲಾನ್ ಮಾಡಿದ್ದವರಿಗೆ ಬಂಧನ ಭೀತಿ ಶುರುವಾಗಿದೆ. ಇನ್ನೂ ಹಲವರನ್ನ ಎಸ್ಐಟಿ ಬಂಧಿಸುವ ಸಾಧ್ಯತೆ ಇದೆ. ಬೆಂಗಳೂರಿನಿಂದ ಕಿರಣ್ ಜೊತೆ ಪೃಥ್ವಿರಾಜ್, ಟಿವಿ ನೈನ್, ಧರ್ಮಸ್ಥಳ.